ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಲಕ್ಷ್ಮೀ ನಿವಾಸ, ಲಕ್ಷ್ಮೀ ನಿವಾಸದ ಬಗ್ಗೆ ವಿಡಿಯೋ ಮಾಡಿ ಮೇಡಮ್ ಅಂತೇಳಿ ಒಬ್ಬರು ತುಂಬಾ ರಿಕ್ವೆಸ್ಟ್ ಮಾಡಿದರು. ಯಾಕೆ ಅಂದರೆ ಲಕ್ಷ್ಮೀ ನಿವಾಸದಲ್ಲಿ ಇವಾಗ ನಿಮ್ಮೆಲ್ಲರಿಗೂ ಗೊತ್ತು ಸೂಪರ್ ಡೂಪರ್ ಆಗೋಗ್ತಿದೆ. ಅಂದರೆ ಜೀ ಕನ್ನಡದಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ಏನಿದೆ ಐ ಒಂದು ಟಿ ಆರ್ ಪಿಯನ್ನು ತಗೊಳ್ತಾ ಇದೆ ಜೀ ಕನ್ನಡದಲ್ಲಿ. ಅಂದರೆ ಜೀ ಕನ್ನಡದಲ್ಲಿ ತುಂಬಾ ಆಯಿತಾ ಟಿ ಆರ್ ಪಿ ತಗೊಳ್ತಿರುವಂಥ ಸೀರಿಯಲ್ ಯಾವುದಪ್ಪ ಅಂತಂದರೆ ಲಕ್ಷ್ಮೀ ನಿವಾಸ ಅಂತಲೇ ಹೇಳ್ಬೋದು. ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ಆಯಿತಾ ನಮ್ಮ ಸಮಾಜದಲ್ಲಿ ಕೆಲವೊಂದು ವಿಷಯಗಳನ್ನ ತಿಳ್ಕೋಬೇಕು ಆಯಿತಾ, ಅಂಥ ಒಂದು ವಿಷಯಗಳು ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿದೆ. ನಾನು ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡ್ತೀನಿ. ಎಕ್ಸ್ಪೆಷಲಿ ಏನು ಗೊತ್ತಾ, ನಮ್ಮಮ್ಮದಿರಿದಾರಲ್ಲ, ನಮ್ಮಮ್ಮದಿರಿಗೆ ಅಂದರೆ ನಮ್ಮಮ್ಮನ ಫ್ಯಾಮಿಲಿ ಎಲ್ಲರೂ ಕೂಡ ಈ ಲಕ್ಷ್ಮೀ ನಿವಾಸದ ಫ್ಯಾನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನ ಅವರು ಒಂದು ದಿನ ಕೂಡ ಮಿಸ್ ಮಾಡದೆ ನೋಡ್ತಾರೆ, ಅಷ್ಟು ಇಷ್ಟಪಡ್ತಾರೆ ಲಕ್ಷ್ಮೀ ನಿವಾಸ ಸೀರಿಯಲ್. ಯಾಕೆ ಅಂದರೆ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಸ್ನೇಹಿತರೆ ಕೆಲವೊಂದು ವಿಷಯನ ನಾನು ಹೇಳ್ತಾ ಹೋಗ್ತೀನಿ. ಏನು ಆಯಿತಾ ಸಮಾಜದಲ್ಲಿ ಈ ಸೀರಿಯಲ್ನ ನೋಡಿ ಆಯಿತಾ ನಾವು ತಿಳ್ಕೊಬೋದು ಅನ್ನೋದಕ್ಕೆ. ನೋಡಿ, ನಾವು ಅಂದ್ಕೊಂಡಿರ್ತೀವಿ ಆಯಿತಾ ನಮ್ಮ ಮಕ್ಕಳು ನಮಗೆ ಮೋಸ ಮಾಡಲ್ಲ ಆಯಿತಾ, ಮಗ ತಂದೆಗೆ ಮೋಸ ಮಾಡಲ್ಲ ಅಂದ್ಕೊಂಡಿರ್ತೀವಿ. ಆದರೆ ಈ ಸೀರಿಯಲ್ ನೋಡಿದ ಮೇಲೆ ಅರ್ಥ ಆಯಿತು, ಮಗ ಕೂಡ ತಂದೆಗೆ ಮೋಸ ಮಾಡಬಲ್ಲ. ಇದು ಯಾಕೆಂದರೆ ಅದೊಂದು ಇದೆಯಲ್ಲ ನೋಡಿ, ಸಮಾಜದಲ್ಲಿ ನಾವು ಅಂದ್ಕೊಳ್ತೀವಿ ಎಲ್ಲವೂ ನಡೀತವೆ, ಎಲ್ಲವೂ ಕೂಡ ಪಾಸಿಬಲ್, ಏನು ಬೇಕಾದರೂ ಸಮಾಜದಲ್ಲಿ ನಡಿಬೋದು. ಈ ಲಕ್ಷ್ಮೀ ನಿವಾಸ ಸೀರಿಯಲ್ ಏನಿದೆ ನಿಜವಾಗ್ಲೂ ಒಂದೊಂದು ಕ್ಯಾರೆಕ್ಟ್ರು ಕೂಡ ಸೂಪರ್ ಡೂಪರ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಜಯಂತ್ ಮತ್ತು ಜಾನ್ವಿ ಅವರಿಬ್ಬರ ಜೋಡಿ ಏನಿದೆ, ಅವರಿಬ್ಬರ ಜೋಡಿ ಅವ್ರ ಕ್ಯಾರೆಕ್ಟರ್ಗಳು ಏನಿದಾವೆ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಅದೇ ರೀತಿ ಆಯಿತಾ ಸಿದ್ದೇಗೌಡರು ಮತ್ತು ಭಾವನಾ ಆಯಿತಾ, ಸಿದ್ದೇಗೌಡರು ಭಾವನಾ ಅವರ ಮದುವೆ ಆಗಿದ್ದಿರ್ಬೋದು, ಅಂದರೆ ಗೊತ್ತಿಲ್ಲದೆ ತಾಳಿ ಕಟ್ಟಿದ್ದು. ಆಮೇಲೆ ಸಿದ್ದೇಗೌಡರು ಮತ್ತು ಭಾವನಾ ಅವರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇವಾಗ ಬಿಲ್ಡ್ ಆಗ್ತಾ ಇದೆ. ಆ ಜೋಡಿನೂ ಕೂಡ ಅವ್ರ ಆ್ಯಕ್ಟಿಂಗ್ ಕೂಡ ಸೂಪರ್ ಆಗಿದೆ. ಅದಲ್ಲದೆ ವೆಂಕಿ ಆಯಿತಾ, ಒಬ್ಬ ಬಾಯಿ ಬರೆದಂತಹ ಮೂಕ ಒಂದು ಮನೆಯಲ್ಲಿ ಮಗನಾಗಿ ಇರ್ತಾನೆ, ನಂಬಿಕಸ್ಥ ಮಗನಾಗಿರ್ತಾನೆ ಅಂದರೆ ನಿಜವಾಗ್ಲೂ ಕೂಡ ಇದು ಕೂಡ ಸಮಾಜದಲ್ಲಿ ತಿಳ್ಕೊಬೇಕಂದ್ರೆ ಸ್ವಂತ ಸ್ವಂತ ಮಕ್ಕಳಿಗಿಂತ ವೆಂಕಿ ಆ ತಂದೆ ತಾಯಿನ ತುಂಬ ಚೆನ್ನಾಗಿ ಆಯಿತಾ ನೋಡ್ಕೊಳ್ತಾರೆ, ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ. ಅದಕ್ಕೇನೆ ನೋಡಿ ಲಕ್ಷ್ಮೀ ನಿವಾಸದಲ್ಲಿ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ವೆಂಕಿನ ಅಂದರೆ ಆ ತಂದೆ ತಾಯಿಗಳು ಅಷ್ಟು ಪ್ರೀತಿ ಮಾಡ್ತಾರೆ. ಅಂದರೆ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ವೆಂಕಿನ ಪ್ರೀತಿ ಮಾಡ್ತಾರೆ. ಯಾಕೆಂದರೆ ವೆಂಕಿಯ ಪ್ರೀತಿ ಕಲ್ಮಶವಿಲ್ಲದ ಪ್ರೀತಿ. ನನಗೆ ನಿಜವಾಗ್ಲೂ ವೆಂಕಿ ಆ್ಯಕ್ಟಿಂಗು, ಆ ವೆಂಕಿ ಜೋಡಿ ಏನಿದೆ, ಆ ಗಂಡ ಹೆಂಡತಿ ಇಬ್ಬರ ಒಂದು ಆ್ಯಕ್ಟಿಂಗ್ ನನಗೆ ತುಂಬಾ ಇಷ್ಟ. ಅದೇ ರೀತಿ ವೆಂಕಿ ವೈಫ್ ತಾಯಿ ಕ್ಯಾರೆಕ್ಟರ್ ಮಾಡಿರುವಂತಹ ತಾಯಿ, ಕಣ್ಣಿಲ್ದ ತಾಯಿ, ಹೂ ಮಾರುವಂತಹ ಆ ತಾಯಿಯ ಮಾತುಗಳು ನಿಜವಾಗ್ಲೂ ಕೂಡ ನನಗೆ ತುಂಬಾ ಇಷ್ಟ. ಈ ಒಂದು ಲಕ್ಷ್ಮೀ ನಿವಾಸ ಸೀರಿಯಲ್ ಏನಿದೆ ನೋಡುವಂಥವ್ರಿಗೆ ತುಂಬಾ ಅಟ್ರ್ಯಾಕ್ಟ್ ಮಾಡುತ್ತೆ. ಅಂದರೆ ನಿನ್ನೇನಾಗ್ಬೋದು, ನಾಳೆ ಏನಾಗ್ಬೋದು, ನಾಡ್ದು ಏನಾಗ್ಬೋದು ಅಂದರೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಒಂದು ಹೆಣ್ಮಕ್ಳಿದ್ರೆ, ಒಂದು ಇಬ್ಬರು ಮೂರು ಜನ ಹೆಣ್ಮಕ್ಳಿದ್ರೆ ಅವ್ರನ್ನ ಮದುವೆ ಮಾಡಿಕೊಡುವಂತಹ ತಂದೆ ತಾಯಿಗಳ ಫೀಲಿಂಗ್ಸ್ ಹೇಗಿರುತ್ತೆ, ಆ ಮಕ್ಕಳು ಹೇಗಿದ್ದಾರೆ ಅಂತ ತಿಳ್ಕೋಬೇಕು, ಮಕ್ಕಳು ಮನೆಗೆ ಬರಬೇಕು, ಅವ್ರ ಯೋಗಕ್ಷೇಮಗಳನ್ನ ವಿಚಾರಿಸುವಲ್ಲಿ ಆ ತಂದೆ ತಾಯಿ ಎಷ್ಟು ಮುತುವರ್ಜಿ ವಹಿಸ್ತಾರೆ ಅನ್ನೋದನ್ನು ಈ ಒಂದು ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡಿ ತಿಳ್ಕೊಬೋದು. ಅದೇ ರೀತಿ ಒಬ್ಬ ಕೆಲಸ ಮಾಡ್ತಿದ್ದಂತಹ ಮನೆ ಯಜಮಾನ ಆ ಕೆಲಸವನ್ನು ಬಿಟ್ಟಾಗ, ಕೆಲಸ ಇಲ್ಲದೆ ಇದ್ದಾಗ ಮನೆಯಲ್ಲಿ ಸ್ವಂತ ಮಕ್ಕಳು ಅಂದರೆ ಸ್ವಂತ ಮಗ ಅಂದರೆ ಇಬ್ಬರು ಗಂಡ್ಮಕ್ಳಿದ್ದಾರೆ, ಇಬ್ಬರು ಗಂಡ್ಮಕ್ಳುಗಳು ಆಯಿತಾ, ನೀವು ಕೆಲಸ ಮಾಡದೆ ಮನೇಲಿದ್ದೀರಾ, ನಾವು ತಂದಾಕ್ಬೇಕನ್ನೋ ಒಂದು ಫೀಲಿಂಗ್ ತೋರಿಸಿದಾಗ ಅದು ನಿಜವಾಗ್ಲೂ ಕೂಡ ಆಯಿತಾ ಇಂತಹ ಮಕ್ಳು ಇರ್ತಾರ ಸಮಾಜದಲ್ಲಿ ಅನ್ಸುತ್ತೆ. ಯಾಕೆಂದರೆ ಸ್ವಂತ ತಂದೆಯ ಹಣವನ್ನೇ ಲಪ್ಟಾಯಿಸುವಂತಹ ಮಗ ಆಯ್ತಾ, ತಂದೆಯ ಹಣವನ್ನೇ ಲಪ್ಟಾಯಿಸುವಂತಹ ಮಗ, ಅಂತಹ ಮಗನಿಗೆ ಆಯ್ತಾ ಒಳ್ಳೆಯ ಬುದ್ಧಿವಂತಿಕೆಯ ಪ್ರೀತಿ ಹೃದಯ ಇರುವಂತಹ ಒಬ್ಬ ಹೆಂಡತಿ, ಆ ಮಗನ ಹೆಂಡತಿಗೆ ಅತ್ತೆ ಮಾವನ ಕಂಡ್ರೆ ಅಷ್ಟು ಪ್ರೀತಿ. ಈ ಕಡೆ ಇನ್ನೊಂದು ಮಗ, ಇನ್ನೊಂದು ಮಗನ ಹೆಂಡತಿ, ಅವ್ರ ಕ್ಯಾರೆಕ್ಟರ್ ಇನ್ನೊಂದು ಥರ. ನೋಡಿ, ಜಾನ್ವಿನ ಆಯ್ತಾ ಮುದ್ದಾಗಿ ಬೆಳೆಸಿ, ಓಕೆ ಎಲ್ಲವೂ ಕೂಡ ಇದೆ, ಒಳ್ಳೆ ಶ್ರೀಮಂತಿಕೆ ಇದೆ, ಒಳ್ಳೆ ಹುಡುಗ ಅಂತೇಳಿ ಜಾನ್ವಿನ ಮದುವೆ ಮಾಡ್ಕೊಡ್ತಾರೆ ಜಯಂತ್ಗೆ ಆಯ್ತಾ, ಕೋಟ್ಯಾಧೀಶ್ವರ, ಬೇಕಾದಷ್ಟು ದುಡ್ಡಿದೆ ಅಂತ. ಆದರೆ ಜಯಂತ್ ಕ್ಯಾರೆಕ್ಟ್ರು ಬರೀ ಲಕ್ಷ್ಮೀ ನಿವಾಸ ಸೀರಿಯಲ್ ಅಲ್ಲ, ಸೀರಿಯಲಲ್ಲಿ ಮಾತ್ರ ಅಲ್ಲ, ಸಮಾಜದಲ್ಲೂ ಕೂಡ ಅಂತ ಕ್ಯಾರೆಕ್ಟರ್ ಇದೆ. ಅಂದರೆ ಅವರಿಗೆ ಎಲ್ಲವೂ ಕೂಡ ಇರುತ್ತೆ. ಅವರು ಏನೋ ಒಂಥರ ಅಂದರೆ ಕೆಲವೊಂದು ಏನೋ ಅವ್ರ ಅವರೊಳಗಡೆ ಒಂಥರ ಸೈಕೋತನ ಇರುತ್ತೆ ಅಂತ ಹೇಳ್ಬೋದು. ಜಯಂತ್ ಮಾಡ್ತಿದ್ದಂತಹ ಎಲ್ಲ ಕೆಲಸಗಳನ್ನ ನೋಡಿದಾಗ ನಿಜವಾಗ್ಲೂ ನಮಗೆ ಅನ್ನಿಸ್ತಾ ಇತ್ತು. ಏಕೆಂದರೆ ಜಯಂತ್ ನಿಜವಾಗ್ಲೂ ಕೂಡ ಅವ್ರ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಆ ಚಿನ್ನುಮರಿ ಚಿನ್ನುಮರಿ ಅಂತ ಇದ್ರೆ ಅಂತನೂ ಆಯ್ತಾ, ಆ ಸೀರಿಯಲ್ ನೋಡತ್ತೆ ನಮಗೊಂದೊಂದ್ಸರಿ ನಗು ಬರುತ್ತೆ. ಯಾಕೆಂದರೆ ಅತಿಯಾದರೂ ಕೂಡ ನೋಡಿ, ಪ್ರೀತಿನೇ ಆಗಲಿ ಆಯ್ತಾ ದ್ವೇಷ ಆಗಲಿ ಯಾವುದು ಕೂಡ ಅತಿ ಆಗಬಾರ್ದು. ಈಗ ಜಯಂತ್ ಅವರ ಅತಿಯಾದ ಪ್ರೀತಿ ಜಾನ್ವಿನ ಉಸಿರುಗಟ್ಟಿಸ್ತಾ ಇದೆ. ಅಂದರೆ ಜಯಂತ್ ಅವ್ರ ಪ್ರೀತಿ ಹೆಂಗಿದೆ ಅಂದರೆ, ಜಾನು ಮೇಲಿರೋ ಪ್ರೀತಿ ದಿನೇ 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 ಜಾಸ್ತಿ ಆಗ್ತಾ ಆಗ್ತಾ ಅದಕ್ಕೋಸ್ಕರ ಎಷ್ಟು ಕೆಳಮಟ್ಟಕ್ಕೆ ಇಳಿದ್ರು ಜಯಂತ್ ಅವರು ಅಂದರೆ, ಆಯ್ತಾ ನಮ್ಮ ಜಾನ್ವಿಯರ ಅಜ್ಜಿನೇ ಕೊಲ್ಲಕ್ಕೆ ಹೋದ್ರು, ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇಟ್ರು ಆಯ್ತಾ. ಅಂದರೆ ನೋಡಿ, ಅತಿಯಾದ ಪ್ರೀತಿ ಕೂಡ ಒಬ್ಬ ಮನುಷ್ಯನ ಯಾವ ರೀತಿ ನೋವು ಮಾಡುತ್ತೆ ಅಂದರೆ, ಈಗ ಅತಿಯಾದ ಪ್ರೀತಿ ತೋರಿಸ್ತೀನಿ ಅಂತೇಳಿ ಒಬ್ಬ ಮನುಷ್ಯನ ಹಿಂಸೆ ಮಾಡೋದಿದೆಯಲ್ವಾ, ಅದು ಎಷ್ಟು ತಪ್ಪು ಅನ್ನೋದು ಗೊತ್ತಾಗ್ತದೆ. ಈಗ ಜಾನ್ವಿ ಅವರು ಜಯಂತ್ ಅವರ ಪ್ರೀತಿನ ಅರ್ಥ ಮಾಡ್ಕೊಂಡಿದ್ರು, ಆದರೆ ಜಯಂತ್ ಅವರ ಈ ಓವರ್ ಪ್ರೀತಿ ಏನಿದೆ ಇದರಲ್ಲಿ ಇವ್ರು ಮಾಡ್ತಿರುವಂಥ ಕೆಲವಷ್ಟು ಮಿಸ್ಟೇಕ್ಗಳು ಜಾನ್ವಿಗೇನೆ ಅಪ್ಪ ಜಯಂತ್ ಸವಸ ಬೇಡವೇ ಬೇಡ ನನಗೆ ಅನ್ನಂಗೆ ಜಾನ್ವಿಗಾಗಿದೆ.
ಆಯ್ತಾ? ಈಗ ಸಿದ್ದೇಗೌಡರು ಭಾವನ ನೋಡಿದ್ರೆ ಅವರಿಬ್ಬರದು ಅಂದ್ರೆ ಸಿದ್ದೇಗೌಡರು ಹೇಗೆ ಅಂತಂದ್ರೆ ಸಟಲ್ಡು, ಅಂದ್ರೆ ಭಾವನನ್ನ ಕೇರಾಗಿ ನೋಡ್ಕೋಬೇಕು, ಎಷ್ಟು ಪ್ರೀತಿ ತೋರಿಸ್ಬೇಕು, ತುಂಬ ಚೆನ್ನಾಗಿ ನಡ್ಕೊಂತಾರೆ ಸಿದ್ದೇಗೌಡರು. ಅದೇ ಜಯಂತ್ ವಿಷಯಕ್ಕೆ ಬಂದರೆ ಅವರು ನಾನು ಜಾನ್ವಿನ ತುಂಬ ಪ್ರೀತಿ ಮಾಡ್ತೀನಿ, ಚಿನ್ನುಮರಿ ಚಿನ್ನುಮರಿ ಅಂತೇಳಿ ನಮ್ಮ ಜಾನ್ವಿಗೆ ಅವರು ಪ್ರೀತಿ ಮಾಡೋದ್ರ ಜೊತೆಗೆ ನೋವನ್ನು ಕೊಡ್ತಾ ಇದ್ದಾರೆ. ಅದು ಜಾನ್ವಿಗೆ ಇಷ್ಟ ಆಗ್ತಿಲ್ಲ. ಯಾಕೆಂತಂದರೆ ಜಯಂತು ಎಷ್ಟು ಕೆಳಮಟ್ಟಕ್ಕಾದ್ರೂ ಇಳಿತಾರೆ ಅನ್ನೋದು ಜಾನ್ವಿಗೆ ಗೊತ್ತಾಗಿದೆ, ಆಯ್ತಾ? ಅದೇ ಮನೆಯಲ್ಲಿರುವಂತಹ ಮಗ ಮಗ ಮನೆ ಕಟ್ಟಿಸ್ತಾ ಇದ್ದಾನೆ, ತಂದೆ ತಾಯಿಗೆ ಗೊತ್ತಿಲ್ಲದೇನೆ ಮಗ ಮನೆ ಕಟ್ಟಿಸ್ತಾ ಇದ್ದಾನೆ. ಅದೇ ಮನೆಗೆ ತಂದೆ ವಾಚ್ಮ್ಯಾನ್ ಕೆಲ್ಸಕ್ಕೆ ಹೋಗ್ತಾರೆ. ಅದು ಗೊತ್ತಾದ್ಮೇಲೆ ಅವ್ರನ್ನ ವಾಚ್ಮ್ಯಾನ್ ಕೆಲಸದಿಂದ ತೆಗಿತಾನೆ ಮಗ. ನೋಡಿ, ಎಲ್ಲವೂ ಕೂಡ ನಮ್ಮ ಸಮಾಜದಲ್ಲಿ ನಡೆಯುವಂತಹ ಸ್ಟೋರಿ. ಯಾರ್ಯಾರು ಲಕ್ಷ್ಮೀ ನಿವಾಸ ಸೀರಿಯಲ್ನ ನೀವು ನೋಡ್ತಾ ಇದ್ದೀರಾ ಜೀ ಕನ್ನಡದಲ್ಲಿ, ದಯವಿಟ್ಟು ಕಮೆಂಟ್ ಮಾಡಿ. ಈಗ ಅಂದರೆ ಈ ವೀಕಲ್ಲಿ ನಡೆದಂತಹ ಒಂದು ಸ್ಟೋರಿ ಏನಿದೆ ಲಕ್ಷ್ಮೀ ನಿವಾಸದಲ್ಲಿ, ಅದು ಎಲ್ಲರ ಮನಸ್ಸನ್ನು ಸ್ವಲ್ಪ ಆಯ್ತಾ ಘಾಸಿ ಮಾಡಿದೆ ಅಂತಲೇ ಹೇಳ್ಬೋದು. ಏನು ಶ್ರೀಲಂಕಾ ಟ್ರಿಪ್ ಹೋಗ್ತಾರೆ ನಮ್ಮ ಸಿದ್ದೇಗೌಡರು ಭಾವನ, ಅದೇ ರೀತಿ ಜಾನ್ವಿ ಮತ್ತು ಜಯಂತ್ ಅವರು. ಅಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳು ಏನು ಲಕ್ಷ್ಮೀ ನಿವಾಸ ಸೀರಿಯಲ್ನ ನೋಡ್ತಾ ಇದ್ರಲ್ಲ ಅವರಿಗೆ ಒಂಥರ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾವಾಗ ನಮ್ಮ ಜಾನ್ವಿ ಆಯಿತಾ ಜಯಂತ್ ಅವರ ಎಲ್ಲ ಗುಣಗಳು ಗೊತ್ತಾಗಿ ಯಪ್ಪ ಇವನಿಂದ ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು ಶಿಪ್ಪಲ್ಲಿ ಅವ್ರನ್ನ ಕೂರಿಸಿ ಅವ್ರನ್ನ ಒಂದು ಹಗ್ಗದಿಂದ ಕಟ್ಟಿ ಏನೆಲ್ಲ ವಿಷಯಗಳು ಹೇಳ್ಬೇಕು ಜಯಂತನ ಹತ್ರ ಹೇಳಿ ನೀರಿಂದ ಕೆಳಗಡೆ ಹಾರ್ತಾರೆ, ಆಯ್ತಾ? ತುಂಬ ಜನ ಅನ್ಕೊಳ್ತಾ ಇರೋದು ಆಯ್ತಾ ಜಾನ್ವಿ ಅವರು ಸತ್ತೋದ್ರ, ಜಾನ್ವಿ ಅವರು ಸತ್ತೋದ್ರ ಅಂತ. ಈಗ ಅಂದರೆ ಲಕ್ಷ್ಮೀ ನಿವಾಸದ ರಿಯಲ್ ಸ್ಟೋರಿ ಸ್ಟಾರ್ಟ್ ಆಗೋದು ಈಗ. ಈಗ ರಿಯಲ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ ಲಕ್ಷ್ಮೀ ನಿವಾಸದ ಸ್ಟೋರಿ. ಅಂದರೆ ಈಗಿನಿಂದ ನೋಡುವಂತಹ ಪ್ರೇಕ್ಷಕರ ಸಂಖ್ಯೆ ಹೆಚ್ಚಾಗುತ್ತೆ. ಯಾಕೆಂದ್ರೆ ಇಷ್ಟು ದಿನ ಜಯಂತ್ ಅವರ ಈ ಸೈಕೋತನ ನೋಡೋಕ್ಕಾಗ್ದೇನೆ ಈ ಚಿನ್ನು ಮರಿ ಚಿನ್ನು ಮರಿ ಅಂತೇಳಿ ಈ ಜಯಂತು ತುಂಬಾನೇ ಸೈಕೋ ತೋರಿಸ್ತಾ ಇದ್ರು. ಅದನ್ನ ಪ್ರೇಕ್ಷಕರಿಗೆ ನೋಡೋಕ್ಕೆ ಆಗ್ತಾ ಇಲ್ಲ, ಯಪ್ಪ ಇವ್ನು ಸವಾಸನೆ ಬೇಡ ಅಂತಿದ್ರು. ಈಗ ನಮ್ಮ ಜಾನ್ವಿ ಅವರು ಏನು ಅವರು ನಮ್ಮ ಜಯಂತ್ ಅವ್ರನ್ನ ಹಗ್ಗದಲ್ಲಿ ಕಟ್ಟಿ ಶಿಪ್ಪಿಂದ ಕೆಳಗಡೆ ಧುಮುಕ್ತಾರೆ. ಧುಮುಕಿದ ನಂತರ ಅವರು ದಡಕ್ಕೆ ಬಂದು ಬೀಳ್ತಾರೆ. ದಡಕ್ಕೆ ಬಂದು ಬಂದು ನಿನ್ ಬಂದು ಬಿದ್ದ ನಂತರ ಕಾಪಾಡ್ತಾರೆ. ಅಲ್ಲಿದ್ದಂತ ಅಂದ್ರೆ ಆ ಸಮುದ್ರದ ಏರಿಯಾದಲ್ಲಿ ಇದ್ದಂಥ ಜನ ಕಾಪಾಡ್ತಾರೆ ಜಾನ್ವಿನ. ಅದಾದ ನಂತರ ಇಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ನೋಡಿ. ನಿರ್ದೇಶಕರ ಒಂದು ಸ್ಕ್ರೀನ್ ಪ್ಲೇ ಹೇಗಿದೆ ಅಂದರೆ, ಕತೆ ಹೇಗಿದೆ ಅಂದರೆ ನೋಡಿ, ಯಾರು ಆಯ್ತಾ ತುಂಬಾನೇ ಜಾನ್ವಿನ ಲವ್ ಮಾಡ್ತಾ ಇದ್ರು, ಜಾನ್ವಿ ಯಾರನ್ನ ತುಂಬ ಇಷ್ಟಪಡ್ತಾ ಇದ್ರು ನಿಮ್ಮೆಲ್ಲರಿಗೂ ಗೊತ್ತು, ಸ್ವಂತ ಮಾವನ ಮಗ. ಈಗ ಜಾನ್ವಿಯರ ಮಾವ ಕೂಡ ಅಲ್ಲೇ ಶ್ರೀಲಂಕಾದಲ್ಲಿ ಯಾವುದೋ ಒಂದು ಬಿಸ್ನೆಸ್ ನಿಮಿತ್ತವಾಗಿ ಅಲ್ಲಿ ಹೋಗಿರ್ತಾರೆ. ಅವರು ಕಾರ್ ಹತ್ರ ನಿಂತ್ಕೊಂಡು ಜಾನ್ವಿಯವರ ಮಾವ ಅಲ್ಲಿ ಮಾತಾಡ್ತಾ ಇರ್ತಾರೆ. ಜಾನ್ವಿಗೆ ಗೊತ್ತಿಲ್ಲ ಅದು ಅವ್ರ ಮಾವ ಅನ್ನೋದು. ಹೇಗಾದ್ರೂ ಮಾಡಿ ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು ಅಂತೇಳಿ ಜಾನ್ವಿ ಏನು ಮಾಡ್ತಾರೆ ಅಂದರೆ ಅವರ ಸ್ವಂತ ಮಾವನ ಕಾರಿನ ಡಿಕ್ಕಿಯಲ್ಲಿ ಹೋಗಿ ಔತ್ಕೊಳ್ತಾರೆ. ಅದಾದ ನಂತರ ಅವ್ರ ಮಾವ ಏನು ಮಾಡ್ತಾರೆ, ಅಲ್ಲಿಂದ ಅಂದರೆ ಹೊರಡ್ತಾರೆ ಆ ಪ್ಲೇಸಿಂದ. ಓಕೆ, ನಾನು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಾರಿಂದ ಹೊರಡ್ತಾರೆ. ಆದರೆ ಇಲ್ಲಿ ವಿಷಯ ತುಂಬಾನೇ ಟ್ವಿಸ್ಟು, ತುಂಬಾನೇ ಈಗ ನಿಜವಾಗಿ ಸೀರಿಯಲ್ಲು ಸ್ಟಾರ್ಟ್ ಆಗಿದ್ದು ಅಂದರೆ ಈಗ ಜಾನ್ವಿ ಯಾರ ಕೈ ಸೇರಿದಾಳೆ ಅಂದರೆ ಸ್ವಂತ ಮಾವನ ಕೈ ಸೇರಿದಾಳೆ. ಜಾನ್ವಿ ಮಾವನ ಮನೆಗೆ ಹೋಗ್ತಾರೆ. ಮಾವನ ಮನೆಯಲ್ಲಿ ಯಾರಿದ್ದಾರೆ ಅಂದರೆ ಜಾನ್ವಿಯನ್ನು ತುಂಬಾನೇ ತುಂಬಾನೇ ಪ್ರೀತಿ ಮಾಡಿದಂತಹ ಹುಡುಗ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಜಾನ್ವಿಗೂ ಕೂಡ ತುಂಬಾನೇ ಇಷ್ಟ. ಈಗ ರಿಯಲ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ಜಾನ್ವಿಯ ಅಪ್ಪ ಅಮ್ಮನಿಗೆ ಜಯಂತ್ ಹೋಗಿ ಆಯ್ತಾ ಜಾನ್ವಿ ಈ ಥರ ಕಾಲ್ಜಾರಿ ನೀರಿಗೆ ಬಿದ್ದು ಈ ಥರ ಸತ್ತೋದ್ರು ಅಂತ ಹೇಳ್ತಾರೆ. ಅವರು ಅಲ್ಲಿ ಜಾನ್ವಿಯ ಫೋಟೋಕ್ಕೆ ಪೂಜೆ ಮಾಡ್ತಾರೆ, ಅಳ್ತಾರೆ. ಅಂದರೆ ಅವರಿಗೆ ಏನೂ ಕೂಡ ಜಯಂತ್ ಮೇಲೆ ಅನುಮಾನಗಳು ಬರ್ತಾ ಇಲ್ಲ. ಆದರೆ ಭಾವನೆಗೆ ಒಂದು ಕ್ವಶನ್ ಮಾರ್ಕ್ ಆಗ್ತಾ ಇದೆ. ಭಾವನೆಗೆ ಏನಪ್ಪ ಒಂದು ಕ್ವಶನ್ ಮಾರ್ಕ್ ಅಂದರೆ, ಇಲ್ಲ ನಾನು ಜಾನ್ವಿನ ಮೀಟ್ ಆದಾಗ ಅವಳು ಸಂತೋಷವಾಗಿರಲಿಲ್ಲ, ಅವಳ ಮನಸ್ಸಲ್ಲಿ ಏನೋ ನೋವು ಓಡ್ತಾ ಇತ್ತು, ಅವಳ ಮನಸ್ಸಲ್ಲಿ ಏನೋ ತಳಮಳ ಇತ್ತು ಅನ್ನೋದನ್ನ ಭಾವನ ಅರ್ಥ ಮಾಡ್ಕೊಂಡು ಭಾವನೆಗೆ ಒಂದು ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ, ಏನೋ ಸಮಥಿಂಗ್ ಆಗಿದೆ. ಅವಾಗ ಭಾವನಿಗೆ ಮತ್ತು ಸಿದ್ದೇಗೌಡರಿಗೆ ಜಯಂತ್ ಮೇಲೇನೆ ಅನುಮಾನ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಲಕ್ಷ್ಮೀ ನಿವಾಸದ ಸ್ಟೋರಿ ಇನ್ನೊಂದು ಆ್ಯಂಗಲಲ್ಲಿ ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನಡೆಯುತ್ತೆ. ಈಗ ಅಂದರೆ ನಮ್ಮ ಜಾನ್ವಿ ಏನಿದ್ದಾರೆ ಜಯಂತನ ಸವಾಸನೆ ಬೇಡ ಅಂತೇಳಿ ಏನಾದರೂ ಡೈವರ್ಸ್ ಕೊಡೋಕ್ಕೆ ಸ್ಟಾರ್ಟ್ ಆದರೆ ಆವಾಗ ಜಯಂತ್ ಹೇಗೆ ಒಂದು ಆಯ್ತಾ ರೂಪ ತಾಳ್ತಾರೆ, ಹೇಗೆ ಜಯಂತು ಇನ್ಯಾವ ಥರವಾಗಿ ಜಾನ್ವಿಗೆ ಆಯ್ತಾ ಟಾರ್ಚರ್ ಕೊಡೋಕೆ ನಿಂತ್ಕೊಂತಾರೆ ಅನ್ನೋದೇ ಈ ಲಕ್ಷ್ಮೀ ನಿವಾಸದ ಸ್ಟೋರಿ. ಈಗಂತೂ Lakshmi Nivasa story super duper ಆಗಿದೆ. ಯಾರ್ಯಾರು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಲಕ್ಷ್ಮೀ ನಿವಾಸ ಸೀರಿಯಲ್ನ ನೀವು ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಈಗ ಈ ಸೀರಿಯಲ್ನ ನಿನ್ನೂ ಕೂಡ ನೀವು ಪ್ರೀತಿ ಮಾಡ್ತೀರಾ ಅಂತ ಅನ್ಸುತ್ತೆ. ಯಾಕೆಂದರೆ ಈಗ ನಿಜವಾದ ಸ್ಟೋರಿ ಸ್ಟಾರ್ಟ್ ಆಗಿದೆ. ಅಂದರೆ ಜಯಂತ್ ಮತ್ತು ಈ ಜಾನ್ವಿಯ ಒಂದು ಬಿರುಕೇನಿದೆ, ಅವರ ಸಂಬಂಧ ಏನೀಗ ಮುರಿದು ಹೋಗಿದೆ. ಜಾನ್ವಿ ಮತ್ತು ಅವರ ಮಾವನ ಮನೆಯಲ್ಲಿ ಜಾನ್ವಿ ಜಾನ್ವಿ ಲವ್ವರ್ ಇದ್ದಾರೆ. ಈಗ ಅಕಸ್ಮಾತ್ ಎಲ್ಲಾದ್ರೆ ಜಯಂತಿಗೆ ಜಾನ್ವಿ ಬದುಕಿದ್ದಾರೆ ಅಂತ ಗೊತ್ತಾದರೆ ಜಯಂತ್ ತಗೊಳ್ಳುವಂತಹ ನಿರ್ಧಾರಗಳೇನು, ಜಾನ್ವಿ ಜಯಂತ್ ಬೇಡವೇ ಬೇಡ ಅಂತೇಳಿ ಜಯಂತಿಗೆ ಏನಾದರೂ ಡೈವರ್ಸ್ ಕೊಡ್ತಾರ? ಈಗ ಆಯಿತಾ ನಿಜವಾದ ಸ್ಟೋರಿ ಲೈನು ಸ್ಟಾರ್ಟ್ ಆಗ್ತಾ ಇದೆ. ಯಾರ್ಯಾರು ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡ್ತಾ ಇದ್ದೀರಾ ಜೀ ಕನ್ನಡದಲ್ಲಿ ಆಯಿತಾ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.